ಇದು ಗೋಲ್ಡನ್ ಕಟ್ಟಡ. ಅಂಗಡಿ ಒಳಗೆ ಗುಡಿ ಹರಿಸೋದು ಇಲ್ಲೇ ಹೊಡಿತಾರ.
ಜನಸಾಮಾನ್ಯರಿಗೆ ಯಾಕೆ ಈ ಥರ ತೊಂದರೆ ಕೊಡಕತ್ತೀರಿ?
ಹೀಗೆ ಎಲ್ಲೆಂದರಲ್ಲಿ ಕಸ, ಪ್ಲಾಸ್ಟಿಕ್ ಬಾಟಲ್ಗಳು ಬಿದ್ದಿರುವುದು ಯಾವುದೋ ತಿಪ್ಪೆಯಲ್ಲ, ಬದಲಾಗಿ ಲಕ್ಷ್ಮೇಶ್ವರ ಪಟ್ಟಣದ ಹಳೆ ಬಸ್ ನಿಲ್ದಾಣ. ಈ ಬಸ್ ನಿಲ್ದಾಣ ಸದ್ಯ ಕುಡುಕರ ತಂಕುತಾಣವಾಗಿ ಮಾರ್ಪಟ್ಟಿದೆ. ನಿಲ್ದಾಣದ ಬಳಿ ಸಾರ್ವಜನಿಕರು ಓಡಾಡಲು ಯೋಚನೆ ಮಾಡುವಷ್ಟು ಅಧೋಗತಿ ನಿಲ್ದಾಣಂತಾಗಿದೆ. ಹಳೆ ಬಸ್ ನಿಲ್ದಾಣದ ಸ್ಥಿತಿಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣವೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೊಡಿತಾರ ಅಂತ ಹೇಳಿ ಇದ್ರ ಅರ್ಥ. ಅಂಗಡಿ ಒಳಗೆ ಹುಡಿ ಹರಿಸೋದು ಇಲ್ಲೇ ಹೊಡಿತಾರ ಬಂದಿದ್ದಾಗ. ಆದ್ರೆ ಬಂದಿದ್ದಾಗ ಮಾರೋ ಅಂತದ್ದು ಅವ್ರಿಗೆ ಅವಕಾಶ ಯಾರು ಕೊಡ್ತಾರ್ರಿ? ಅಂದ್ರೆ ಅದಕ್ಕಿಂತ ಏನಾರ ಮಂತ್ಲಿ ಮಾಮೂಲಿ ಏನಾರು ಸಿಗ್ತೈತ ಅವ್ರಿಗೆ?
ನಿಲ್ದಾಣದ ಅವ್ಯವಸ್ಥೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಸಂಚಾಲಕ ಅಮರೇಶ್ ಗಾಂಜಿ, ಪ್ರವೀಣ್ ದಶ್ಮನಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಳೆ ಬಸ್ ನಿಲ್ದಾಣ ಅಧೋಗತಿಗೆ ಬಂದು ಹೋಗಿದೆ. ಇಲ್ಲಿ ಯಾವುದೇ ರಸ್ತೆಗಳು ಸರಿಯಾಗಿಲ್ಲ. ನಿಲ್ದಾಣದ ಸುತ್ತಮುತ್ತ ಬ್ರ್ಯಾಂಡಿ ಅಂಗಡಿಗಳು ಇರುವುದರಿಂದ ಬಸ್ ನಿಲ್ದಾಣದ ಕಂಟ್ರೋಲ್ ರೂಂನಲ್ಲಿ ಬ್ರ್ಯಾಂಡಿ, ವಿಸ್ಕಿ ಪಾಕೆಟ್ಗಳು ತುಂಬಿ ಹೋಗಿವೆ.
ಸಮಸ್ಯೆ ಇಲ್ಲಿ ಮ್ಯಾಲ ಬಸ್ ಸ್ಟ್ಯಾಂಡ್ ಇಲ್ರಿ, ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ಯಾರ. ಇಲ್ಲಿ
ಊರು ಸಜ್ಜಿಲ್ಲಪ್ಪ.
ನಮ್ಮ ಊರು ಸತೆ ರೋಡ್ ಸತೆ ಇಲ್ರಿ.
ಒಂದು ಬೈಕ್
ಬೈಕ್ ನಾರ್ ಸತೆ ಹೋಗಂಗಿಲ್ಲ.
ಪಕ್ಕದಲ್ಲಿ ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿಗಳು ಇದ್ದರೂ ಸಹಿತ ಇಲ್ಲಿನ ಸ್ವಚ್ಛತೆ ಮರೀಚಿಕೆಯಾಗಿದೆ. ನಿಲ್ದಾಣಕ್ಕೆ ಬರುವ ಹಳ್ಳಿ ಪ್ರಯಾಣಿಕರಿಗೆ ಕೂರಲು ಆಗದ ಸ್ಥಿತಿ ಇಲ್ಲಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹೈವೇ ರೋಡಿದ್ದ 100 ಮೀಟರ್ ದೂರ ಇರ್ಬೇಕು ಬಾರ್ ಅಂಗಡಿ ಅಂತ ಹೇಳಿದ್ರೆ ಎಲ್ಲೈತ್ರಿ? ಇಲ್ಲ. ಸುಸಜ್ಜಿತವಾಗಿ ಏನಾರ ವ್ಯವಸ್ಥೆ ಐತೇನ್ರಿ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ?
ಯಾವ್ದಿದೆ ಬಾರ್ ಅದು?
ದಯಾ ಬಾರ್ ಅಂತ ಅಲ್ಲಿ ಏನೈತಿ ಸುಸಜ್ಜಿತ ವ್ಯವಸ್ಥೆ?
ಬಾರ್ ಐತಿ.
ಕುಡಿಯಾಕ ನೀರು ಸಹಿತ ಸೌ ನೀರ ಕೊಡ್ತಾರೆ.
ಹೌದಾ?
ಅದು ಹೋಲಿ ಬಿಡ್ರಿ, ಬಾರಿಂದ ಬೇಡ ನಮ್ಗೆ.
ಕುಡುಕರಿಗೆ ಏನು ವ್ಯವಸ್ಥೆ ಮಾಡ್ತಾರೆ?
ಅದು ಹೋಲಿ ಬಾ, ಕುಡುಕುರ್ದು ಬೇಡ ನಮ್ಮ ದೇಶಕ್ಕೆ. ಅದು ಮಾರಂತ ಸರ್ಕಾರನ ಹೇಳಕತ್ತೈತಿ ಅದು ಆಮೇಲೆ. ಆದರೆ ಇಲ್ಲಿ ಬರೋಂಥ ಬಸ್ಸಿಗೆ ಅಲ್ಲಿ ಹೆಣ್ಮಕ್ಳು ಇಳಿತಾರೆ ಕತ್ರಿಗೆ. ಅಲ್ಲಿ ಬರೋ ಮುಂದೆ 8 ಗಂಟೆಗೆ ನೀವು ವಿಡಿಯೋ ಮಾಡಿ ನೋಡ್ರಿ, ಒಂದು ಹೆಣ್ಮಕ್ಳು ಅಲ್ಲಿದ್ದ ನೆಟ್ಟಗೆ ಬರ್ತಾರೆ, ಹೆದರ್ಕೊಂಡ ಬರ್ಬೇಕು. ಯಾಕಂದ್ರೆ ಯಾರು ಕುಡ್ದಿರ್ತಾರೋ ಯಾರು ನೆಟ್ಟಗಿರ್ತಾರೋ ಗೊತ್ತಿಲ್ಲ. ಅದು ಯಾಕೆ ಜನರಿಗೆ ಕಣ್ಣು ಕಾಣವಲ್ರು? ಕರ್ತವ್ಯ ಮಾಡೋರಂತಾರೆ ಯಾಕೆ ಕಣ್ಣು ಮುಚ್ಕೊಂಡು ಕುಂತಾರ? ಮತ್ತು ಹಂಗಾರೆ ಅವ್ರು ಕಾನೂನು ಹೊರತುಪಡಿಸಿ ಅದಾರೋ ಏನು ಕಾನೂನು ಬಿಟ್ಟು ಅದಾರೋ? ಮತ್ತು ಒಂದು ಕಡೆ ಕಾನೂನು ಮಾರಂತ ಹೇಳ್ತೈತಿ, ಒಂದು ಕಡೆ ಬಂದ್ ಮಾಡಂತ ಹೇಳ್ತೈತಿ. ಮತ್ತು ಜನಸಾಮಾನ್ಯರಿಗೆ ಯಾಕೆ ಈ ಥರ ತೊಂದರೆ ಕೊಡಕತ್ತೀರಿ? ನಿಮ್ಮವರ ಕಾಂಟ್ರವರ್ಸಿ ಇದ್ರೆ, ಒಪ್ಪಂದ ಇದ್ರೆ ಅದನ್ನು ನಮಗೆ ಹೇಳಿಬಿಡ್ರಿ, ನಾವು ಅವ್ರು ಹೆಂಗೆ ಬದುಕೊಂತೀವಿ. ಇಲ್ರಿ, ನಾವು ಒಂದೇ ಪರ ಅದೀವಿ ಅಂದ್ರೆ, ನಾವು ನಮ್ಮ ಕೆಲಸ ಮಾಡಕ್ಕೆ ಬಂದೀವಿ ಅಂದ್ರೆ ನಾವು ನಮ್ಮ ಕೆಲಸ ಹೇಳ್ತೀವಿ ಅಂತ ಹೇಳ್ತೀವಿ. ಗೌರವನಾದಂಥ ಮತ್ತು ನಮ್ಮ ತಾಲೂಕು ಪಂಚಾಯತಿ ಇವರು ಅದಾರ, ಅಧಿಕಾರಿಗಳದಾರ, ಅವರಿಗೆ ನಾವು ಹೇಳಕತ್ತೀವಿ, ಮನವಿ ಮಾಡ್ಕೊಳಕತ್ತೀವಿ, ಇಲ್ಲಿ ಬಸ್ ಬರೋಂಥ ವ್ಯವಸ್ಥೆ ಮಾಡಿ. ಇಲ್ಲೇ ಕುಂತು ಕಡಿತಾರ, ಅಂದ್ರೆ ಕುಂತು ಕುಡಿತಾರ. ಯಾಕಂದ್ರೆ ಇಲ್ಲಿ ಬಂದಿದ್ದಾಗ ಪ್ರತಿಯೊಬ್ಬರು ಬ್ಲ್ಯಾಕ್ನಾಗ ಮಾರ್ತಾರೆ. ಅದು ನಿಮ್ಮ ಕಣ್ಣಿಗೆ ಕಂಡ್ರು ನಮಗೆ ಗೊತ್ತಿಲ್ಲ, ಏನು ಮಾಡ್ತೀರ ಅಂತ ನಿಮಗೆ ಗೊತ್ತದ ಎಕ್ಸೈಸ್ನವ್ರಿಗೆ. ದಯವಿಟ್ಟು ಇದನ್ನ ಸ್ವಚ್ಛ ಇಟ್ಕೊಂಡು ಇಲ್ಲಿ ಮುಂದೆ ಬರೋಂಥ ದಿನಮಾನದೊಳಗೆ ಬಸ್ ಬರೋಂಥ ವ್ಯವಸ್ಥೆ ಮಾಡಿರಿ, ನಾಲ್ಕು ಜನರು ಅಡ್ಡಾಡೋಂಥ ವ್ಯವಸ್ಥೆ ಮಾಡಿರಿ, ಮತ್ತು ಹೊಳ್ಳಿ ಕಂಟ್ರೋಲ್ ಆಫೀಸ್ ಅಂತ ಕೊಡೋಂಥ ವ್ಯವಸ್ಥೆ ಮಾಡಿರಿ. ಹೊಳ್ಳಿ ಇನ್ನೊಂದೇನು ರೀ, ಸರ್ಕಾರಕ್ಕೆ ಈಗೂ ಹೇಳ್ತೀನಿ, ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇದ್ದ ಈ ನಮ್ದು ಏನು ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿರಲ್ಲ, ಇದಕ್ಕೆ ನಾವು ಪೇಂಟ್ ಹೊಡಿಸಿ ಸುಣ್ಣ ಬಣ್ಣ ಹೊಳೆದು ನಮ್ಮಲ್ಲೆಲ್ಲ ಕಾರ್ಯಕರ್ತಗೆ ದಿನಕ್ಕೆ 2 ತಾಸು ಅಂತೇಳಿ ಸೇವಾ ಅಂತೇಳಿ ಮಾಡಕ್ಕೆ ಹಚ್ಚಿ ಕಂಟ್ರೋಲ್ ಹಾಕಿ ಕುಂದಿರಿಸ್ತೀವಿ. ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಿಂದ ನಾವು ಅದಕ್ಕೊಂದು ಬೋರ್ಡ್ ಹಾಕ್ತೀವಿ.
ಈ ವೇಳೆ ವಾಸು ಗೋಸಾವಿ, ಶ್ರೇಯಾಂಕ್ ಹಿರೇಮಠ್, ಪ್ರವೀಣ್ ಗುರಿಕಾರ್, ನವೀನ್ ಗುರಿಕಾರ್, ಮುತ್ತಣ್ಣ ಕುಂದಗೋಳ್, ನಾಗರಾಜ್ ಸೂರಣಗಿ, ವಿಜಯ್ ಅರೇರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.